ಧರ್ಮಗಳೆಷ್ಟೋ ಇದೆ, ಪೂಜೆಗಳೆಷ್ಟೋ ಇದೆ, ಆದ್ರೆ ಇಡೀ ಪ್ರಪಂಚದಲ್ಲೇ I love ಯುಗಿಂತ ದೊಡ್ಡ ಶ್ಲೋಕನೇ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಶಿರಾನಗರದ ಶ್ರೀ ದುರ್ಗಮ್ಮ ದೇವಾಲಯ ಆವರಣದಲ್ಲಿ ನಡೆದ ಕನ್ನಡ ಸಿನಿಮಾ ದಿಲ್ಮಾರ್ ಚಿತ್ರದ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ. ಶಿರಾ ತಾಲೂಕಿನ ಮಾನಂಗಿ ಗ್ರಾಮದ ಶ್ರೀಮತಿ ಲಕ್ಷ್ಮಮ್ಮ ಶ್ರೀ ಪಿಬಿ ಕೃಷ್ಣೇಗೌಡ ದ್ವಿತೀಯ ಪುತ್ರ ಹಾಗೂ ಯುವ ಜನನಾಯಕ ಮಾನಂಗಿರಾಮು ತಮ್ಮನಾದ ರಾಮಗೌಡ ಅಭಿನಯದ ಚೊಚ್ಚಲ ಚಿತ್ರ ದಿಲ್ಮಾರ್ ಇದೇ ಅಕ್ಟೋಬರ್ 24ರಂದು ರಾಜ್ಯಾದ್ಯಂತ ಸುಮಾರು 450ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳಲಿದ್ದು, ಯುವ ಪ್ರತಿಭೆ ರಾಮಗೌಡ ನಾಯಕನಾಗಿ ಅಭಿನಯಿಸಿರುವ ಚಿತ್ರ ರಾಜ್ಯಾದ್ಯಂತ ಯಶಸ್ಸು ಕಾಣಲಿ, ಜನಮನ ಗೆದ್ದು 100 ದಿನೋತ್ಸವದತ್ತ ಹೆಜ್ಜೆ ಇಡಲಿ. ಸ್ಥಳೀಯ ಪ್ರತಿಭೆಯನ್ನು ಬೆಂಬಲಿಸಿ ಎಲ್ಲರೂ ಚಿತ್ರಮಂದಿರಕ್ಕೆ ತೆರಳಿ ನಮ್ಮ ಈ ಶಿರಾ ಯುವ ಪ್ರತಿಭೆಯ ಮೊದಲ ಸಿನಿಮಾ ದಿಲ್ಮಾರ್ ಚಿತ್ರವನ್ನು ನೋಡಿ ಆಶೀರ್ವದಿಸಿ ಎಂದು ಶುಭ ಹಾರೈಸಿದ ಗಣ್ಯಾತಿ ಗಣ್ಯರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಾಲೂಕಿನ ಎಲ್ಲ ಪಕ್ಷಗಳ ಮುಖಂಡರು, ಗಣ್ಯರು ಹಾಗೂ ಹಿರಿಯರು ಮತ್ತು ಚಲನಚಿತ್ರ ಅಭಿಮಾನಿಗಳು, ಕುಟುಂಬದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಹಿರಿಯ ಮುಖಂಡ ರುದ್ರೇಶ್, ಶಿರಾ ತಾಲೂಕು ಜೆಡಿಎಸ್ ಅಧ್ಯಕ್ಷ ಸತ್ಯಪ್ರಕಾಶ್, ಕಡಮನೆ ರವಿಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮುದುಮಡ ರಂಗಸ್ವಾಮಿ, ಬಿಜೆಪಿ ಮುಖಂಡ ವಿಜಯರಾಜು, ಯುವ ಜನನಾಯಕ ಹಲಗುಂಡೇಗೌಡ, ನಗರಸಭೆ ಮಾಜಿ ಅಧ್ಯಕ್ಷ ಆಂಜನಪ್ಪ, ಕರವೇ ರೇಣುಕಮ್ಮ, ರೂಪೇಶ್ ರಾಜಣ್ಣ, ಯಶಸ್ವಿನಿ ರಾಜಣ್ಣ ಸೇರಿದಂತೆ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಷ್ಟೊಂದು ನೋವಾಗೋ ಥರ ಮಾತಾಡ್ಬಾರ್ದಿತ್ತು ಗುರು.
ನಂಗೆ ಲವ್ ಗಿವ್ ಎಲ್ಲ ಸೆಟ್ ಆಗಲ್ಲ ಕಣೋ. ನಾನೊಂಥರ ಸಿವಿಲ್ ಡ್ರೆಸ್ ಅಲ್ಲಿರೋ ಸನ್ಯಾಸಿ.
ಇವತ್ತು ಏನು ಶಿರಾ ತಾಲೂಕಿನ ನಮ್ಮೂರಿನ ಹುಡುಗ, ನಮ್ಮೂರಿನವನೇ ಆದಂಥ ರಾಮು, ಶಿರಾ ತಾಲೂಕು ಬರ ಪೀಡಿತ ಪ್ರದೇಶದಲ್ಲಿ ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಇವತ್ತು ಒಂದು ಏನು ಒಂದು ಅದ್ಭುತವಾದ ದಿಲ್ ಮಾಲ್ ದಿಲ್ ಮಾರ್ ಇವತ್ತು ಏನು ಒಂದು ಚಿತ್ರ ತಾರೀಕು 10, 24ನೇ ತಾರೀಕು ಇವತ್ತು ಬಿಡುಗಡೆಗೊಳ್ತಾ ಇದೆ. ಆ ಬಿಡುಗಡೆಗೆ ಇವತ್ತು ನಮ್ಮ ಶಿವರಾಜ್ ಕುಮಾರ್ ಸಾಹೇಬರು ಹಾಗೂ ಸಾಯಿ ಕುಮಾರ್ ಅವರು, ಆಮೇಲೆ ಧ್ರುವ ಸರ್ಜನ್ ಅವರು ಇವತ್ತು ನಮ್ಮ ರಾಮು ಅವರಿಗೆ ಒಳ್ಳೆ ಸಪೋರ್ಟ್ ಕೊಟ್ಟು ಈ ಚಿತ್ರ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಸಹ ನಮ್ಮ ತಾಲೂಕಿಗೆ ಒಂದು ಅದೃಷ್ಟ ಅಂತ ನಾನಾದ್ರೂ ಹೇಳ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ತಾಲೂಕಿಗೆ ಒಂದು ಎಲ್ಲ ಕಡೆ ಇವತ್ತು ಮೈಸೂರು ಕಡೆ, ಆ ಕಡೆ ಈ ಕಡೆ ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಇವತ್ತು ಬೆಳೀತಾ ಇದ್ರು ಇವತ್ತು ಹೀರೋಗಳು. ಇವತ್ತು ನನ್ನ ತಾಲೂಕಲ್ಲಿ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ಸಹ ನಾವಾದ್ರೂ ಸಹ ನಮ್ಮ ಊರಿನವನಿಗೆ ನಾವು ಬೆಂಬಲ ವ್ಯಕ್ತಪಡಿಸ್ಬೇಕಾಗ್ತೈತೆ, ನಾವು ಸಪೋರ್ಟ್ ಮಾಡಬೇಕಾಗ್ತೈತೆ. ಇವತ್ತು ಎಲ್ಲ ನಮ್ಮ ಸಿರಾ ತಾಲೂಕಿನ ಸಮಸ್ತ ಜನತೆ, ಇವತ್ತು ರಾಜ್ಯದ ಜನತೆ, ಇವತ್ತು ಒಬ್ಬ ಹುಡುಗನಿಗೆ ಇವತ್ತು ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಇವತ್ತು ಎಲ್ಲೋ ನಮ್ಮ ಹುಡುಗ ಬೆಳೀತಾನೆ ಅಂತಲಾದ್ರೂ ನಾನಾದ್ರೂ ಹೇಳ್ತಾ, ಇವತ್ತು ಮತ್ತೊಮ್ಮೆ ಆ ಯಶಸ್ವಿ ದಿಲ್ ಮಾಲು ಇವತ್ತು, ದಿಲ್ ಮಾರು ಇವತ್ತು ಒಂದು ಫಿಲಮ್ ಒಳ್ಳೆ ಯಶಸ್ವಿಯಾಗಿ ರಾಜ್ಯ ಮಟ್ಟದಲ್ಲಿ 100 ದಿವಸ ಓಡ್ಲಿ ಅಂತಲಾದ್ರೂ ನಾನಾದ್ರೂ ಆ ತಾಯಿ ದುರ್ಗಮ್ಮನ್ನ ಬೇಡ್ಕಂತ ಮತ್ತೊಮ್ಮೆ ಇವತ್ತು ನಮ್ಮ ತಾಲೂಕಿನ ಜನ ಇವತ್ತು ಆಟೋ ಡ್ರೈವರ್ಗಳು ಇರ್ಬೋದು, ಕಾರ್ ಡ್ರೈವರ್ಗಳು ಇರ್ಬೋದು, ಯುವಕರು ಇರ್ಬೋದು, ಹೆಚ್ಚಿನದಾಗಿ ನಮ್ಮ ತಾಲೂಕಿನ ಹುಡುಗನಿಗೊಂದು ಪ್ರೋತ್ಸಾಹ ಕೊಡ್ರಿ ಅಂತಲಾದ್ರೂ ನಾನಾದ್ರೂ ಈ ತಾಯಿ ಚಾಮುಂಡೇಶ್ವರಿ ಮುಖೇನ ಕೈ ಮುಗಿದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ.
All the best Dilmar, all the best ಕೈ ಮುಂದೆ ಮಾಡಲ್ಲ.
Dilmar. All the best Dilmar.
All the best All the best.
Dilmar. Dilmar.
ಎಲ್ರಿಗೂ ನಮಸ್ಕಾರ. ಶಿರಾ ತಾಲೂಕು ಕಲಾವಿದರ ಸಾಹಿತಿಗಳ ಬೀಡು ಅಂತ ಈಗಾಗಲೇ ನಮ್ಮೆಲ್ಲ ಹಿರಿಯ ಸ್ನೇಹಿತರು ಹೇಳಿದ್ದಾರೆ. ಬರಗೂರು ರಾಮಚಂದ್ರಪ್ಪನವರು, ಸಿದ್ಲಿಂಗಯ್ಯನವರು ನಂತವ್ರನ್ನ ಈ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದು. ಆದ್ರೆ ಯಾವುದೇ ರೀತಿ ಇವಾಗ ಕಲಾವಿದೆ ನಟಿ ಕೂಡ ಇದ್ರು, ಮಂಜುಳಾ ಅವರು ನಮ್ಮ ತಾಲೂಕಿಗೆ ಸೇರಿದವರು, ಅವರು ಕೂಡ ನಮ್ಮ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದ್ರು. ಆದರೆ ನಾಯಕ ನಟನಾಗಿ ಯಾರೂ ಇರಲಿಲ್ಲ. ಆ ಕೊರತೆಯನ್ನ ನಮ್ಮ ರಾಮಗೌಡ ನೀಗಿಸ್ತಾನೆ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳಿದ್ದೀನಿ. ಈಗಾಗಲೇ ಮೋಷನ್ ಪಿಕ್ಚರ್ ಇವತ್ತು ಪೋಸ್ಟರ್ ಬಿಡುಗಡೆ ಆಗಿದೆ. ಅದರಲ್ಲಿರ್ತಕ್ಕಂಥ ಭಂಗಿ, ನಟನೆ, ಈಗಾಗಲೇ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅದಕ್ಕೆಲ್ಲ ನಾವು ಸಿರಾ ತಾಲೂಕಿನ ಸ್ನೇಹಿತರು, ಯುವಕರು, ಯುವತಿಯರು ಮತ್ತೆ ಸಾರ್ವಜನಿಕರ ಆ ಚಿತ್ರವನ್ನು ನೋಡಿ ಅವ್ರಿಗೆ ಬೆಂಬಲಿಸಬೇಕು. ರಾಮ್ ಅವ್ರ ಕುಟುಂಬನ ನಾನು ಬಹಳ ಹಿಂದೆಯಿಂದ ನೋಡಿದ್ದೀನಿ. ಬಹಳ ಶ್ರಮಜೀವಿ. ಸಿರಾದಲ್ಲಿ ಒಂದು ಡ್ಯಾನ್ಸ್ ಕ್ಲಾಸ್ ಮಾಡಿದಾಗ್ಲಿಂದ ನನ್ನ ಜೊತೆ ನಿತ್ಯವಾಗಿ ಸಂಪರ್ಕದಲ್ಲಿದ್ದಾರೆ. ಅದಾದ ನಂತರ ಟಿವಿ ಶೋಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ನಮ್ಮ ರಾಜ್ಯದಲ್ಲಿನ ಹೈದರಾಬಾದ್ ನಲ್ಲಿ ಬಹಳ ಹೆಸರು ಪಡೆದಿದ್ದಾರೆ. ತೆಲುಗು ಚಿತ್ರರಂಗದಲ್ಲಿ ನಮ್ಮ ರಾಮ್ ಅವರಿಗೆ ಅಲ್ಲಿ ನಮ್ಮ ಪಕ್ಕದ ನೆರೆಯ ರಾಜ್ಯದಲ್ಲಿ ಇಷ್ಟೊಂದು ಗೌರವ ಸಿಗ್ತಿರ್ಬೇಕಾದ್ರೆ ನಾವು ನಮ್ಮ ಕಲಾವಿದ, ನಮ್ಮ ಶಿರಾ ತಾಲೂಕಿನ ಕಲಾವಿದ ಒಂದು ರಾಜ್ಯ ಮಟ್ಟದಲ್ಲಿ ನಾಯಕ ನಟನಾಗಿ ಹೊರಹೊಮ್ಮಬೇಕು. ಅದು ನಮ್ಮ ಹೆಮ್ಮೆ ಮೂಡಿಸ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಯಾವಾಗ್ಲೂ ಬೆನ್ನೆಲುಬಾಗಿರ್ತೀವಿ. ಕಲಾವಿದರಿಗೆ ಜಾತಿ ಇಲ್ಲ, ಭಾಷೆ ಇಲ್ಲ, ಧರ್ಮ ಇಲ್ಲ. ಹಾಗಾಗಿ ಎಲ್ಲರೂ ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸೋಣ ಅಂತ ನಮ್ಮೆಲ್ಲರೂ ಈಗಾಗಲೇ ಹಿರಿಯರು ಅಮ್ಮನವ್ರಿಗೆ ಪೂಜೆ ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ನಾನು ಕೂಡ ವೈಯಕ್ತಿಕವಾಗಿ ರಾಮ್ಗೆ ಶುಭ ಸಲ್ಲಿಸ್ತೀನಿ. ಧನ್ಯವಾದಗಳು.
ಶಿರಾ ತಾಲೂಕಿನ ಒಂದು ಕುಗ್ರಾಮವಾದ ಮಾನಂಗಿ ತಾಂಡದಲ್ಲಿ ಕೃಷ್ಣೇಗೌಡರ ಸುಪುತ್ರ ರಾಮಗೌಡ ಅವರು ಇಡೀ ಶಿರಾ ತಾಲೂಕೆ ಬೆರಗು ಮೂಡೋ ರೀತಿಯಲ್ಲಿ ಒಂದು ದೊಡ್ಡ ಕನ್ನಡ ಚಿತ್ರೋದ್ಯಮದಲ್ಲಿ ತಮ್ಮ ಅನೇಕ 19 ವರ್ಷಗಳ ಶ್ರಮದಿಂದ ಇವತ್ತೊಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಕೊರೋನಾ ಟೈಮಲ್ಲೂ ಸಮೇತ ಆ ಚಿತ್ರೀಕರಣ ನಡೆಯುವಂಥ ಸಂದರ್ಭದಲ್ಲೂ ಎದೆಗುಂದದೆ ತನ್ನ ದುಡಿಮೆಯಿಂದ DR ಟ್ಯಾಕೀಸ್ ಅಂತ ಒಂದು ಮಾಡಿಕೊಂಡು ಅನೇಕ TV ಚಾನಲಲ್ಲಿ ಬರುವಂಥ ಕಾರ್ಯಕ್ರಮಗಳಿಗೆ ಸ್ಟೇಜ್ ನಿರ್ಮಾಣ, ವೇದಿಕೆ ನಿರ್ಮಾಣ ಹಾಗೂ ಅನೇಕ ಚಲನಚಿತ್ರಗಳ ಒಂದು ಆಡಿಯೋ ರಿಲೀಸ್ಗೆ ಅವರದೇ ಆದಂಥ ವಿಶಿಷ್ಟ ವಿಭಿನ್ನ ರೀತಿಯಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ವೇದಿಕೆಯನ್ನು ಹಾಕ್ಕೊಟ್ಟು ಎಲ್ಲ ಇಡೀ ಕನ್ನಡ ಚಿತ್ರರಂಗದ ಒಬ್ಬ ಲೈಟ್ ಮ್ಯಾನಿಂದ ಹಿಡಿದು ಮತ್ತು ಹೀರೋಗಳು, ಹೀರೋಯಿನ್ಗಳು, ಕಾಮಿಡಿಯನ್ಗಳು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಇವತ್ತು ದಿಲ್ಮಾರ್ ಅಂತ ಒಂದು ಯುವ ಜನತೆಗೆ ಎಲ್ಲ ರೀತಿಯ ಮಾರ್ಗ, ಎಲ್ಲ ರೀತಿಯ ಒಂದು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡೋ ಅಂಥ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಶ್ರಮಕ್ಕೆ ನಾವೆಲ್ಲರೂ ಶಿರಾ ತಾಲೂಕಿನ ಜನಗಳು, ಇಡೀ ರಾಜ್ಯದ ಜನತೆ ಕೈ ಮುಗಿದು ಕೇಳ್ಕೊಳ್ತೀನಿ, ಒಬ್ಬ ಗ್ರಾಮೀಣ ಪ್ರತಿಭೆಯನ್ನು ಬೆಳೆಸಿ. ಯಾಕೆಂದರೆ ನಾವು ಎಲ್ಲೆಲ್ಲೋ ಯಾರ್ಯಾರೋ ಹೀರೋಗಳು ಅನೇಕ ಕಡೆ ಸಹಾಯ ಮಾಡೋದು ನೋಡಿದ್ದೀವಿ. ನಮ್ಮದು ಕಲೆಯಲ್ಲಿ ಶ್ರೀಮಂತ ಆದಂಥ ನಾಡು ಶಿರಾ ತಾಲೂಕು, ಆದರೆ ಬರ ಪೀಡಿತ ಪ್ರದೇಶ ಆಗಿದೆ. ಹಾಗಾಗಿ ಒಬ್ಬ ಪ್ರತಿಭೆ ನಮ್ಮ ತಾಲೂಕಲ್ಲಿ ಅರಳಿದ್ರೆ ನಿಜವಾಗ್ಲೂ ಎಷ್ಟೋ ಬಡ ಕಲಾವಿದರಿಗೆ ಆಶ್ರಯ ಆಗ್ತಾನೆ. ಹಾಗಾಗಿ ತಾವೆಲ್ಲರೂ ಶ್ರಮಪಟ್ಟು ನಾವು ಎಲ್ಲ ಕಡೆಗೂ ಚಿತ್ರಮಂದಿರದ ಒಂದು ಈ ಒಂದು ದಿಲ್ಮಾರ್ ಪೋಸ್ಟರ್ನ ಪ್ರಚಾರ ಮಾಡಿ ನಮ್ಮ ಗ್ರಾಮೀಣ ಪ್ರತಿಭೆಗಳನ್ನ ಬೆಳೆಸೋಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು. ಅದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಚಿತ್ರರಂಗಕ್ಕೆ ಬಂದು ಚಿತ್ರಮಂದಿರದಲ್ಲೇನ ಈ ಒಂದು ಪ್ರದರ್ಶನವನ್ನು ನಾವೆಲ್ಲ ನೋಡಿ ಮನೋರಂಜನೆ ಮಾಡ್ಕೋಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ.
ಈ ದಿನ ಏನು ನಮ್ಮ ತಾಯಿ ದುರ್ಗಮ್ಮ ದೇವತೆಯ ಒಂದು ಪೂಜೆ ಸಲ್ಲಿಸಿ ಏನು ದಿಲ್ಮಾರ್ ಅನ್ನೋ ಫಿಲಮ್ ಏನು 24ನೇ ತಾರೀಕು ರಿಲೀಸ್ ಆಗುತ್ತೆ ಇದೇ ತಿಂಗಳು. ಇವತ್ತು ಇದೇ ನಮ್ಮ ತುಮಕೂರು ಜಿಲ್ಲೆಯ ನಮ್ಮ ಸಿರಾ ತಾಲೂಕಿನ ಸಿರಾ ಗ್ರಾಮದ ಒಂದು ಹತ್ತಿರ ಇರುವ ಒಂದು 2 ಕಿಲೋಮೀಟರ್ ಹತ್ತಿರ ಇರುವ ನಮ್ಮ ಹಳ್ಳಿ ಹುಡುಗ ಇವತ್ತು ದಿಲ್ಲಿ ತನಕ ಬೆಳಿತಾನಂದರೆ ಇಡೀ ನಮ್ಮ ರಾಜ್ಯ ಆಶೀರ್ವಾದ ಮಾಡ್ಬೋದು.
ಇವತ್ತಿನ ದಿವಸ ಶುಭ ಶುಕ್ರವಾರದಂದು ನಮ್ಮ ಊರಿನ ಶಿರಾ ತಾಲೂಕಿನ ಮಾನಂಗಿ ತಾಂಡದ ಕೃಷ್ಣೇಗೌಡರ ಎರಡನೇ ಮಗನಾದ ರಾಮಕೃಷ್ಣೇಗೌಡ ಉರುಫ್ ರಾಮು ಅವರು ಕರ್ನಾಟಕ ಚಿತ್ರರಂಗದಲ್ಲಿ ದಿಲ್ಮಾರ್ ಎಂಬ ಚಿತ್ರೀಕರಣವನ್ನು ಯಶಸ್ವಿಯಾಗಿ ಪೂರೈಸಿದ್ದಾರೆ. ದಿಲ್ಮಾರ್ ಅಂತಂದರೆ ಹೃದಯ ಗೆದ್ದ ಅಂತ ಅರ್ಥ. ಹೃದಯ ಗೆದ್ದ ಅನ್ನೋ ಚಿತ್ರವನ್ನು ಇಡೀ ಫಿಲಮ್ ಫೀಲ್ಡ್ನಲ್ಲಿ ಬ್ಲಾಕ್ ಬಸ್ಟರ್ ಡೈರೆಕ್ಟರ್ ಆದಂಥ ಚಂದ್ರಮೌಳಿ ಅವರು ಬಾಹುಬಲಿ ಚಿತ್ರವನ್ನು ಒಂದು ರೆಕಾರ್ಡ್ ಬ್ರೇಕ್ ಮಾಡಿದಂಥ ಡೈರೆಕ್ಟ್ರ ತಾಂಡದಲ್ಲಿ ಅವರ ಪ್ರೊಡಕ್ಷನ್ನಲ್ಲಿ ಈ ನಮ್ಮ ಊರಿನ ಪ್ರತಿಭೆ, ಶಿರಾ ತಾಲೂಕು ಹೇಳಿ ಕೇಳಿ ಕಲೆ ಸಂಸ್ಕೃತಿ ಹೆಸರಾದಂಥ ತಾಲೂಕು, ಬರಗೂರು ರಾಮಚಂದ್ರಪ್ಪ ಆಗ್ಬೋದು, ತರು ಸಿದ್ಧಲಿಂಗಯ್ಯನವ್ರದ್ದು, ಇಂಥ ಮಹಾನ್ ವ್ಯಕ್ತಿಗಳನ್ನು ಕೊಟ್ಟಂಥ ನಮ್ಮ ತಾಲೂಕಿನಲ್ಲಿ ಒಂದು ಯುವ ಪ್ರತಿಭೆ ಇವತ್ತು ಹೊರಹೊಮ್ಮಿದೆ. ಆ ಪ್ರತಿಭೆಗೆ ಇಡೀ ಕರ್ನಾಟಕದಂತ ಎಲ್ಲ ರೀತಿ ಪ್ರೋತ್ಸಾಹ ಕೊಟ್ಟು ಯಶಸ್ವಿಯಾಗಿ ಚಿತ್ರ ನಡೀಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರನ ಕೇಳ್ಕೊಂತೀನಿ. ನಮಸ್ಕಾರ.
ಏನು ರೈತ ಕುಟುಂಬದಿಂದ ಬಂದಿರತಕ್ಕಂಥ ಏನು ನಮ್ಮ ಶ್ರೀಮನ್ ಕೃಷ್ಣೇಗೌಡರ ಸುಪುತ್ರರಾದಂಥ ರಾಮಗೌಡ ಅವರು ಇವತ್ತು ದಿಲ್ಮಾರನ್ನ ಚಿತ್ರದ ಮೂಲಕ ನಾಯಕ ನಟನಾಗಿ ಇವತ್ತು ಬರೋ 24ನೇ ತಾರೀಕು ರಾಜ್ಯಾದ್ಯಂತ ಈ ಚಿತ್ರ ತೆರೆ ಕಾಣ್ತಾ ಇದೆ. ಈ ಒಂದು ಚಿತ್ರ ಬಹಳ ಯಶಸ್ಸಿಗೆ ಬಹಳ ಯಶಸ್ಸು ಪಡೆಯಲಿ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಗ್ರಾಮೀಣ ಯುವಕ ನಮ್ಮ ಜೊತೆ ಓಡಾಡ್ಕೊಂಡಿರ್ತಕ್ಕಂಥವ್ನು ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಚಿತ್ರದ ನಾಯಕನಾಗಿ, ಅದು ಗಾಂಧಿನಗರ ಅಂದ್ರೆ ಯಾವ ರೀತಿ ಇರೋದು ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದ್ರೂ ಕೂಡ ಇವತ್ತಿನ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೊಸ ಸಿನಿಮಾಗಳು ಬಂದಿದ್ದಾವೆ, ತಾವೆಲ್ಲ ನೋಡಿರ್ಬೋದು. ಇವತ್ತು ಇತ್ತೀಚಿನ ದಿನಗಳಲ್ಲಿ ಸು ಫ್ರಮ್ ಸೋ ಅನ್ನೋ ಒಂದು ಚಿತ್ರ ಇರ್ಬೋದು, ಕಾಂತಾರ ಚಾಪ್ಟರ್ 1 ಚಿತ್ರ ಇರ್ಬೋದು, ಎಲ್ಲರೂ ಕೂಡ ಹೊಸಬ್ರೇನೆ. ಹಾಗಾಗಿ ಈ ಚಿತ್ರ ಕೂಡ ಬಹಳ ಯಶಸ್ವಿಯಾಗಿ ಚಿತ್ರೀಕರಣಗೊಂಡಿದೆ. ಆ ಟ್ರೈಲರ್ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗಾಗಿ ಬರೋ 24ನೇ ತಾರೀಕು ಏನು ಚಿತ್ರ ತೆರೆ ಕಾಣ್ತಾ ಇದೆ, ಅವ್ರಿಗೆ ಶುಭವಾಗಲಿ. 100 ದಿನ ಪೂರೈಸಿ ರಾಮಗೌಡ್ರು ಇನ್ನೂ ಹೆಚ್ಚಿನ ಒಂದು ಚಿತ್ರರಂಗದಲ್ಲಿ ಬೆಳೀಲಿ, ಅವ್ರದ್ದೇ ಆದಂಥ ಒಂದು ಹೆಸರನ್ನ ಪಡೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಶುಭವನ್ನು ಹಾರೈಸ್ತೇನೆ.
ನಮಸ್ತೆ. ವಿಶೇಷವಾಗಿ ಏನು ತಾವು ಮೀಡಿಯಾ ಫ್ರೆಂಡ್ಸ್ ಬಂದಿದ್ದೀರಾ, ಎಲ್ಲ ಅಭಿಮಾನಿಗಳು ಬಂದಿದ್ದೀರಾ. ಒಬ್ಬ ಅಪ್ಪಟ ಗ್ರಾಮೀಣ ಪ್ರತಿಭೆನ, ಪಕ್ಕಾ ಲೋಕಲ್ ಹುಡುಗ ರಾಮಕೃಷ್ಣೇಗೌಡನ ಆಶೀರ್ವಾದ ಮಾಡಬೇಕಂತ ದುರ್ಗಮ್ಮ ತಾಯಿ ಸನ್ನಿಧಾನಕ್ಕೆ ನಾವೆಲ್ಲ ಬಂದಿದ್ದೀವಿ, ಪೂಜೆ ಮಾಡಿಸಿದ್ದೀವಿ. ಅವನೇನು ಕನ್ನಡ ಚಿತ್ರರಂಗದಲ್ಲಿ ಪ್ರಪ್ರಥಮ ಬಾರಿಗೆ ಅಂಬೆಗಾಲು ಇಡ್ತಾ ಇದ್ದಾನೆ, ನಾಯಕ ನಟನಾಗಿ ಅಭಿನಯ ಮಾಡ್ತಿದ್ದಾನೆ ದಿಲ್ಮಾರ್ ಅನ್ನೋ ಚಿತ್ರದ ಮೂಲಕ. ದಿಲ್ ಅಂದರೆ ಹೃದಯ, ಎಲ್ಲರೂ ಹೃದಯ ಗೆಲ್ಲಬೇಕು, ಅವನು ಬೆಳಿಬೇಕು, ನಾವೆಲ್ಲರೂ ಸಹಕಾರ ನೀಡಬೇಕು. ಕನ್ನಡ ಚಿತ್ರರಂಗ ಅಂದರೆ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಆಶೀರ್ವಾದ ಇರಲಿ, ಅಪ್ಪು ಇನ್ಸ್ಪೈರ್ ಆಗಿರಲಿ. ಅಪ್ಪು ಕೂಡ ಈ ಸಿನಿಮಾ ಎಲ್ಲ ನೋಡ್ತಾ ಇದ್ದಾರೆ. ಇದು ಅವ್ರ ಆಶೀರ್ವಾದದಿಂದ ಇವತ್ತೇನಾದರೂ ಕಾಂತಾರ ಇಷ್ಟೊಂದು ವರ್ಲ್ಡ್ ವೈಡ್ ಯಶಸ್ವಿ ಆಗಿದೆ ಅಂದರೆ ಅಪ್ಪು ಮಾಡಬೇಕಿತ್ತು ಆ ಚಿತ್ರದಲ್ಲಿ. ಅದು ರಿಷಬ್ ಶೆಟ್ಟಿ ಮಾಡಿರೋ, ಅವರೇ ಡೈರೆಕ್ಟ್ ಮಾಡಿ ಇವತ್ತು ಇಡೀ ಜಗತ್ತಲ್ಲಿ ಹೆಸರುವಾಸಿ ಇದೆ. ಅದೇ ಥರ ಚಂದ್ರಮೌಳಿ ಡೈರೆಕ್ಷನ್ ಮಾಡ್ತಿರೋ ಈ ದಿಲ್ಮಾರ್ ಚಿತ್ರ ಭರ್ಜರಿ ಪ್ರದರ್ಶನ ಆಗಲಿ, ಯಶಸ್ವಿ ಆಗಲಿ, ಇಂಡಸ್ಟ್ರಿಯಲ್ಲಿ ಅವನದೇ ಅಂತ ಒಂದು ಹೆಜ್ಜೆ ಗುರುತು ಸಾಕ್ಷಿ ಗುಡ್ಡೆ ಬಿಡಬೇಕು, ಬೆಳಿಬೇಕು. ಯಾಕಂದರೆ ಶಿರಾನ ಒಂದು ಬರದ ನಾಡಿರ್ಬೋದು, ಇಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ಆಂಧ್ರ ಬಾರ್ಡ್ರ್ ಹಂಚ್ಕೊಂಡಿದ್ದೀವಿ, ಪ್ರತಿಯೊಂದಕ್ಕೂ ಇಲ್ಲಿ ಸ್ಥಾನಮಾನ ಇದೆ, ಎಲ್ಲದರಲ್ಲೂ ಬೆಳೀತಿದ್ದಾರೆ. ಈ ಊರಿನವರು ಹೋಗಿ ವಿದೇಶದಲ್ಲಿ MP ಆಗ್ತಾರೆ, ವಿಜ್ಞಾನಿಗಳು ಆಗ್ತಾರೆ ಅಂದರೆ ಈ ಚಿತ್ರರಂಗದಲ್ಲೂ ಕೂಡ ಒಳ್ಳೆ ಹೆಸರು ಮಾಡಲಿ, ಚೆನ್ನಾಗಿ ಬೆಳೀಲಿ. ಅದಕ್ಕೆ ನಾವೇನು ಮಾಡಬೇಕು, ಸಹಕಾರ ಮಾಡಬೇಕು. ಆ ಚಿತ್ರನ ಚಿತ್ರಮಂದಿರಕ್ಕೆ ಹೋಗಿ ನೋಡೋದ್ರ ಮೂಲಕ, ಅವ್ರಿಗೆ ಆಶೀರ್ವಾದ ಮಾಡೋ ಮೂಲಕ ನಮ್ಮ ಹುಡುಗ, ಪಕ್ಕ ಲೋಕಲ್ ಹುಡುಗ, ಗ್ರಾಮೀಣ ಪ್ರತಿಭೆ ರಾಮಕೃಷ್ಣೇಗೌಡ ಮುಂದಕ್ಕೆ ಬರಲಿ, ಚಿತ್ರರಂಗದಲ್ಲಿ ಬೆಳೀಲಿ, ಖ್ಯಾತಿ ಪಡಲಿ ಅಂತ ಇವತ್ತು ಈ ದಿನ ಎಲ್ಲ ನನ್ನ ಸ್ನೇಹಿತರ ಮುಖಾಂತರ, ಎಲ್ಲ ದೊಡ್ಡವ್ರದ್ದು ಚಿಕ್ಕವ್ರದ್ದು, ವಿಶೇಷವಾಗಿ ಮೀಡಿಯಾ ಸ್ನೇಹಿತರದು ಎಲ್ಲರದು ಕೂಡ ಆ ಚಿತ್ರದ ಮೇಲೆ, ದಿಲ್ಮಾರ್ ಚಿತ್ರದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ, ತಾಯಿ ದುರ್ಗಮ್ಮನ ಆಶೀರ್ವಾದ ಇರಲಿ. ಏನು ಅವ್ರ ತಂದೆ ತಾಯಿ ಇದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ, ನನ್ನ ಮಗ ಬೆಳಿಬೇಕು ಅಂತ ತುಂಬ ಆಸೆಗಳನ್ನ ಇಟ್ಕೊಂಡವ್ರೆ. ಅವನೆಷ್ಟು ಆಸೆ ಇಟ್ಕೊಂಡವ್ರ ನಮ್ಮ ರಾಮಕೃಷ್ಣ ಗೌಡ ಇರ್ಬೋದು, ಅವ್ರ ತಾಯಿ ಇರ್ಬೋದು, ಅವ್ರ ಅಣ್ಣ ರಾಮು ಇರ್ಬೋದು, ಅವ್ರ ಅತ್ತಿಗೆ ಇರ್ಬೋದು, ಎಲ್ಲರೂ ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು ನಮ್ಮ ತಾಲೂಕಲ್ಲಿ ಅಂತ ತುಂಬ ಆಸೆ. ಯಾಕಂದ್ರೆ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ, ನಾನು ಭಾಳ ವರ್ಷದಿಂದ ಹತ್ರದಿಂದ ನೋಡ್ರೆ ಇಷ್ಟೊಂದು ಮಾತಾಡ್ತಾ ಇದ್ದೀನಿ. ದೇವರಾಣೆ ಹೇಳ್ತೀನಿ, ನಾನು ಪೂಜೆ ಮಾಡೋ ದೇವರು ಮತ್ತು ನಾನು ನಂಬಿರೋ ಅಪ್ಪು ಇವರಿಗೆ ಒಳ್ಳೇದಾಗಲಿ, ಶುಭ ಆಗಲಿ ಅಂತ ನಾನು ಸಿನಿಮಾಗೆ ಶುಭ ಕೋರ್ತಿದ್ದೀನಿ. ಧನ್ಯವಾದಗಳು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.